ನನಗೆ ಯಾರೂ ದಿಕ್ಕಿಲ್ಲ ಸರ್.
ಕೂಲಿ ಮಾಡ್ಕೊಂಬಲ್ಲ ಹಾಕ್ತಾರೆ ಸರ್ ಇವ ಅವ್ರ ತಾಯಿ.
ಇರೋದು ಎಲ್ಲ ಹೆಣ್ಣು, ಬರೀ ಹೆಣ್ಣೆಂಗಸು ಸರ್. ನಮ್ಮ ತಾಯಿ ವಯಸ್ಸಾದವರು, ನನ್ನ ಹೆಂಡ್ತಿಗೆ ಅವ್ರ ತ ಅವ್ರ ತಂದೆನೂ ತೀರೋದ್ರು.
ಹಾ, ಅವನಿಗೇನು ಗೊತ್ತಾ ಸುಮ್ಮನೆ ಎತ್ತಗಿರ ಮಾತಾಡೋದ.
ಅವ್ರಿಗೂ ಗೇಯಕ್ಕಾಗಲ್ಲ ಗೇಯಕ್ಕಾಗಲ್ಲ.
ಅಯ್ಯೋ, ಅಮ್ಮನ ಗಂಡನ ಸಣ್ಣ ವರ್ಷ ತೀರೋಗ್ಬಿಟ್ರು ರೂಪಾಯಿ. ಆ ಅಮ್ಮ ಎಷ್ಟು ಸಾಕಲ್ಲ.
ಕೊಂಬು ಚುಚ್ಚಿಬಿಟ್ಟು ಈ ಥರ ಸಮಸ್ಯೆ ಆಗಿತ್ತು ಅಂತ.
ಹೌದು ಸರ್,
ಹಾಗಾಗಿ ಸರಿಯಾಗಿ ಪರಿಹಾರ Darshan ಅವ್ರು ಕೊಟ್ಟಿಲ್ಲ ಅಂತ ಹೇಳಿ ನಿಮ್ಮ ರಿಲೇಷನ್ನೇ ಹೇಳಿದ್ರು ನಮಗೆ, ಆಯ್ತಾ?
ಕೊಟ್ಟಿಲ್ಲ ಕೊಟ್ಟಿಲ್ಲ ಸರ್.
ಸರಿಯಾಗಿ ಅಷ್ಟೇ.
ಮಾನವೀಯತೆ ಬಿಟ್ಟವರು ಕೇಳಕ್ ಹೋದಾಗ ತೋಟಕ್ಕೆ ನಾಯೆಲ್ಲ ಬಿಟ್ಟು ನಿಮಗೆ ಅಟ್ಯಾಕ್ ಮಾಡಿಸಿದ್ರು ನಿಮ್ಮ ಸಂಬಂಧಿಕರಿಗೆ,
ಹೌದು ಸರ್,
ಹಾಂ
ನ್ಯಾಯ ಸಿಕ್ಕಿಲ್ಲ, ಇನ್ನೂ ಬೆಡ್ಡಲ್ಲೇ ನೀವು ಇದ್ದೀರಾ ಅಂತ ಆ ಥರ ಮಾಹಿತಿ ಬಂದಿರೋ ಅದ್ನ
ಅದ್ ನಿಜಾನಾ? ಅದ್ ನಿಜಾನಾ ಅದ್ ಮಾಡಿದ್ದು?
ಹೌದು ಸರ್. ಅದು
ಹೇಳ್ತೀರಿ. ನೀವು ನೋಡಿದ್ರೆ Darshan ಪರವಾಗಿ
ಅದು ನಿಜ.
ಏಯ್ ನಿಜ ಹೇಳು
ಮಾತಾಡ್ತಿದ್ದೀರಾ,
ನಾನು ಹೋಗಿದ್ದೆ ನಾನು ಹೋಗಿದ್ದೆ ಕಸ ನಮ್ಮ ಮಂಗನಲ್ವಾ ಹಂಗ ಬಿದ್ಲ
ಅಲ್ಲ ಉಲ್ಟಾ ಹೇಳ್ತಿದ್ದಾರೆ ಅವರೆಲ್ಲ.
ಸಾ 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 ಮಹೇಶ ಅಂತ ಇವ್ರ ಅಣ್ಣ,
ಸರ್ ಸ.
ಬಸ್ ಮಾತಾಡ್ಸ್ಕೊಂಡ್
ಸ್ವಂತ ಅಣ್ಣ.
ಭಾಳ
ಅಂದ್ರೆ ಹತ್ತು ವರ್ಷದಿಂದ ಬೆಡ್ ಮೇಲೆ ಹೆಂಗೆ ಇದ್ದೀರಾ?
ಹಾ, ಬೆಡ್ ಮೇಲೆ.
ಹಿಂಗೆ ಸರ್,
ಆಯ್ತು, ಜನ
ಹೆಂಗೆ ಇದ್ದೀರಾ?
ಎದ್ದು ಸಹ ಕೆಳಕ್ಕೆ ಇಳಿದು ಒಂದು ರಿಸರ್ಚ್ ಮಾಡೋಕ್ಕೂ
ಯಾರನ್ನಾರು ಕೇಳಿ ಆಯ್ತು.
ನೀನ್ ಶೂಟ್
ಆಗಲ್ಲ.
ಏ ಇರೋದೇ ಅವಡ.
ಮಾಡ್ಕೋಬತ್ತೀಯ, ನಾನು ಮಾಡ್ಕೊಳ್ಳ?
ಹಾಂ, ಇಲ್ಲ ಬೇಕಾದ್ರೆ ಜನ ಕೇಳ್ಕಣೆ.
ಹಾಂ.
ಏ ಇರಮ್ಮ ಮಾಡ್ತಾಳೆ ಅಲ್ಲಿ ಹೇಳಿ ಕೇಳೋ.
ಆ ರೀತಿ ಆಯಿತು, ಎತ್ತು ಬಂದು ತಿವಿತು, ಕೊಂಬು ಹೋಯ್ತು ಒಳಗಡೆ ಅಲ್ವಾ?
ಹೇಳಿ ಸರ್. ಸರ್
ಈಗ ಬೆಡ್ ರಿಡನ್ ಆಗಿದ್ದೀರಾ, ಹಾಸಿಗೆಯಲ್ಲೇ ಹಿಡಿದಿದ್ದೀರಾ. Darshan ಅವ್ರ ಕಡೆಯಿಂದ ಆಗಿರ್ಬೋದು, Darshan ಆಗಿರ್ಬೋದು, ಯಾರಾದರೂ ಬಂದು ನಿಮ್ಮ ಆಸ್ಪತ್ರೆಯಿಂದ ಬಂದ ಮೇಲೆ
ರಂಗನಾಥ್ ಪುರೋಹಿತ್ ಫ್ಲೋರ್ ಮಿಲ್ ಬಿಸ್ನೆಸ್ನಲ್ಲಿ ಒಂದು ಮಷೀನಿಂದ ಎಂಟು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಬಂದಿಲ್ಲ ಸರ್.
ಗೊತ್ತಿಲ್ಲ ಸರ್,
ಒಂದು ನಿಮಿಷ ಮಾತಾಡಿಲ್ಲ
ಈಗ
ನಮಗೆ ಗೊತ್ತು ಸರ್, ಪಕ್ಕದ ಮಾತ್ರ
ಸರ್, ನಿಮ್ಮನ್ನು ಮಾತಾಡ.
ಒಂದು ಒಂದು ನೊಣ ಬಂದಿಲ್ಲ ಸರ್ ನನ್ನ ಹತ್ರಕ್ಕೆ.
ಕೇಳಿ ಸರ್.
ಈಗ ಆಸ್ಪತ್ರೆ ಅಡ್ಮಿಟ್ ಆಡಿದ್ರಲ್ವಾ, ಹಿಂಗೆ ಆದಮೇಲೆ ವಾಪಸ್ಸು ಮನೆಗೆ ಬಂದ್ರಿ.
ಹೇಳಿ ಸರ್.
ಹತ್ತು ಅಲ್ಲ ಕೇಳಿ, ಹತ್ತು ವರ್ಷದಿಂದ ಮಲಗಿದ್ದೀರಲ್ವಾ, Darshan ಅವ್ರು ಯಾರಾದರೂ ಅವ್ರ ಕುಟುಂಬದವರು ಬಂದಿ?
ಬಮ್ಮ ಹೌದು ಸರ್. ಇಲ್ಲ ಸರ್, ಇಲ್ಲ ಸರ್, ಒಂದು ನೊಣ ಬಂದಿಲ್ಲ ಸರ್.
ಒಬ್ರು ಸರ್.
ಹ್ಞೂ ಹ್ಞೂ
ಬೆಳಗುಂದಳ್ಳಿ ಅವ್ರು ನನ್ನ ಇಲ್ಲಿ ಬಡ್ ಮೇಲೆ ಬಂದು ಬಿದ್ದದೇ ಬಿದ್ದದು.
ಹ್ಮ್
ಅವ್ರ ಕಡೆಯವರೇ ಆಯಿತು, ಅವ್ರಿಗೆ ನಮ್ಮ Darshan ಸಾಹೇಬ್ರೇ ಆಯಿತು, ಯಾರು ಒಬ್ಬರು ಬಂದವು ನನಗೆ ಏನೇ ಅಂತ ಯಾರೂ ಬಂದಿಲ್ಲ ಸರ್.
ಹ್ಞೂ ಸಹಾಯಕ್ಕೆ ನಿಮ್ಮ ಕುಟುಂಬದವರೆಲ್ಲ ಹೋಗಿದ್ರಂತೆ, ಅವಾಗೇನೋ ನಾಯಿ ಬಿಟ್ಟು ಚೂ ಬಿಟ್ಟು ಕಳಿಸಿದ್ರಂತಲ್ಲ, ನಿಜಾನ?
ಹಾಂ
ಹೌದು ಸರ್,
ಸರ್ ಅವ್ರ
ಹೌದು.
ನಿಜ ನಿಜ.
ಸರ್
ಅದು ನಿಜ.
ನಿಮಗೆ ಆಸ್ಪತ್ರೆ ಚಿಕಿತ್ಸೆಗೆ ಅದೆಲ್ಲ
ಸರ್ ತಿಂಗ್ಳಿಗಂದ್ರೆ ಈಗ ನಾ ಇಲ್ಲಿ ಬಂದಮೇಲೆ ಇಲ್ಲಿ ಹಾಸಿಗೆ ಸರ್. ನಾನು ಲೆಕ್ಕನೆಲ್ಲ ಬರ್ದು ಮಾಡೋಕೆ ನಾನು ಇದ್ದೇವಂತ ಸರ್.
ಅಲ್ಲ, ಅಂದಾಜು ಎಷ್ಟು ಖರ್ಚಾಗ್ಬೋದು ದಿನಕ್ಕೆ ಸಂಸಾರ ನಡ್ಸಕ್ಕೆ ನಿಮಗೊಂದು ತಿಂಗಳಿಗೆ ಅಂತ?
ಸಂಸಾರಕ್ಕೆ ಒಂದು ಸಾವಿರ ರೂಪಾಯಿ ಬೇಕು ಸರ್.
ಆಯ್ತಾ ಸರ್, ಒಂದು ಒಂದು ಸಾವಿರ ರೂಪಾಯಿ ಆಯ್ತಾ ಸರ್ ಡೈಲಿ ಅವನಿಗೆ.
ಹಾಂ, ಏನೋ ಕೊಂಡು
ಮೂರು ಮಕ್ಕಳು
ಮೆಡಿಸನಿಗೆ ಒಂದು ಸಾವಿರ ಬೇಕು,
ಹ್ಞೂ
ಏನು ಸರ್,
ಟ್ಯಾಬ್ಲೆಟು.
ಸರ್, ಸಾವಿರ ಮೇಲೆ ಐತೆ ಸರ್ ಡೈಲಿ.
ಪ್ರತಿಯೊಂದು ನಾವೇ ತಗೋ ವಾಂತಿ.
ನೀವು ಮಾತಾಡ್ಬಿಡಿ, ಬರೋಣ ಮೊದಲು ಬರೋಣ, ಮಾತಾಡ್ಬಿಡಿ ನೀವು.
ಅದೇಗ ಅಲ್ಲಿ ಮಾತ್ರ ಕೊಡ್ಬೋತ ಬಿಡು ಅವ್ರಿಗೆ.
ನನ್ನ ಜೀವನನೇ ಥರ ನಾಲ್ಕು ಮಕ್ಳಿಗೆ ಅಂತೂ ತನ್ನ ತಿಂದಾಕ ಶಕ್ತಿ ಇಲ್ಲ. ನನ್ನ ನಾನೇ ಅಂತೂ ಒಂದು ಗ್ಲಾಸ್ ಒಂದು ಲೋಟ ನೀರು ಎತ್ಕೊಂಡು ಕುಡಿಯೋಕೆ ತಾಕತ್ತಿಲ್ಲ. ನಾನು ಬಿದ್ದದೇ ಬಿದ್ದದು ಹತ್ತು ವರ್ಷ ಆಯಿತು. ನನಗೆ ಯಾರೇ ಯಾನೇ ಎತ್ತಲ ಅಂತ ಯಾರು ನನ್ನ ಬಂದು ಯಾನೇ ಕೇಳಲಿಲ್ಲ ಸರ್. ನಾನು ಅಭಿಮಾನಿ ಗಿಭಿಮಾನಿ ನಂಗೆ ಯಾರೂ ಇಲ್ಲ ಸರ್. ನನಗೆ ಯಾರು ಆ ಭಗವಂತನ ಮೇಲೆ ಭಾರ ಹಾಕ್ಬಿಟ್ಟು ಸೇವಾ ಅಂತ ಬಿದ್ದೀನಿ.
ಎದ್ದು
ಕೈ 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 ಹತ್ರ ಎದ್ದು ಕೂತ್ಕೊಳ್ಳೋಕ್ಕಲ್ಲ, ಸೊ
ಕಡೆ
ಹ್ಞೂ
ಅದು ಸೊಂಟ ಹಿಡ್ಕ ಕೈ ಮಡ್ಸೋಕ್ಕಾಗಲ್ಲ.
ಹ್ಞೂ ಹಿಡ್ಕೊಂಡು ನೀರು ಅಂತ ಕುಡ್ಕೊಂಡು
ಬಿಡು ಬಿಡು ಕೊಡು ನೀನು.
ಹಿಡ್ಕೊ, ನಾನು ಕುಡಿಸ್ಬೇಕು, ಹಿಡ್ಕೊ. ಎರಡು ಕುಡಿ ಕೊಡ ತಕೊಂಡಂಗಲ್ಲ.
ಕೈ ಸ್ವಾಧೀನ, ಕೈಗೂ ಏಟಾಗಿತ್ತಾ?
ಕೈ ಕೈ ಸರಿ ಸರ್ ನನ್ಗೆ.
ಹಾಂ, ಕಾಲು
ಕಾರೇ ಹಾಂ ಹಾಂ ಇದು ಬರಲ್ಲ.
ರಾತ್ರಿ ಕಾಲು ಗೀಲು ಏನೂ ಬರಲ್ಲ ಸರ್.
ಅಂದರೆ ಅದು ಏನು ಎತ್ತು ತಿವಿತ್ತು ಅವಾಗ? ಬನ್ನಿ ಬನ್ನಿ.
ಕೈ ಎತ್ತಣ ಇದು ಎತ್ತಿದ್ರಲ್ಲ ಹಂಗೆ ಇನ್ನೊಂದು ಕೈಯಿಂದ.
ಈ ತೋಳಂತೂ ಎತ್ತಕ್ಕೋಗಲ್ಲ, ಏನೂ ಮಾಡೋಕ್ಕಾಗಲ್ಲ ಸರ್. ನನ್ಗೆ ನಾಲ್ಕು ಮಕ್ಕಳು.
ಹೆಸರು
ಮಹೇಶ್ ಅಂತ ಸರ್. ಅವರು ಅವ್ರ ತಂದೆ ಸಾವಿಗಂತ ಹೋದವರು, ಇನ್ನೂ ಬಂದಿಲ್ಲ, ಒಂದು ವಾರ ಆಯಿತು. ಮನೆ ಯಾನ ಎತ್ತಂತ ನೋಡೋರು ದಿಕ್ಕಿಲ್ಲ. ಹಾಕ್ಬೇಕು. ಇಲ್ಲೇನು ಮಗಳಿದ್ದಾಳೆ, ಅವ್ಳ ಮದುವೆ ಮಾಡಿದೆ. ಅಪ್ಪನ ಮದುವೆ ಮಾಡಿಬಿಟ್ಟು ಬೇಕಾದಷ್ಟು ಸಾಲ ಉಟ್ಕೊಂಡು ಆ ಬಾಣ್ತನ ಮಾಡೋಕು ಒಂದು ರೂಪಾಯಿ ಖರ್ಚಿಗೆ ಕಾಸಿಲ್ಲ. ನನಗೇನು ಮಾಡೋಕೆ ನನ್ನ ಕೈಲಿ ಶಕ್ತಿನೂ ಸಾಲ್ತಾಯಿಲ್ಲ. ಎದ್ದು ನನಗೆ ಒಂದು ತುತ್ತು ಅನ್ನ ಉಡ್ಸ್ಕೊತಿನ್ನೋ ತಾಕತ್ತು ನಂಗಿಲ್ಲ ಸರ್. ಏನು ಮಾಡಲಿ ಸರ್ ನಾನು?
ಮಾತಾಡಿಸ್ತೀನಿ.